ಆತ್ಮೀಯರೇ, ಒಂದು ಶಾಯರಿ ಶೀರ್ಷಿಕೆ ತಿಳಿಸುವುದಿಲ್ಲ. ಒಬ್ಬ ಆತ್ಮೀಯರ ಅಗಲಿಕೆ ನನ್ನಿಂದ ಈ ಕವನ ಬರೆಸಿದೆ. ಯಾವಾಗ ಏನು ಎಂಬುದೇ ತಿಳಿಯುವುದಿಲ್ಲ, ತಿಳಿಸುತ್ತಿಲ್ಲ ಅನ್ನುವುದನ್ನು ಸೂಕ್ಷ್ಮವಾಗಿ ಹೇಳುವ ಈ ಶಾಯರಿ ಶೀರ್ಷಿಕೆ ತಿಳಿಸುವುದಿಲ್ಲ. ಮಿಡಿತದ ಮೇಲಾಗಲಿ ಉಸಿರಾಟದ ಮೇಲಾಗಲಿ ನಂಬಿಕೆಯೇ ಇಲ್ಲ. ಮಿಡಿತದ ಮೇಲಾಗಲಿ ಉಸಿರಾಟದ ಮೇಲಾಗಲಿ ನಂಬಿಕೆಯೇ ಇಲ್ಲ. ಯಾರಿಗಾಗಿ ಎಲ್ಲಿಯವರೆಗೆ ದುಡಿಯುವುದು ತಿಳಿಸುವುದೇ ಇಲ್ಲ. ಯಾರಿಗಾಗಿ ಎಲ್ಲಿಯವರೆಗೆ ದುಡಿಯುವುದು ತಿಳಿಸುವುದೇ ಇಲ್ಲ. ನಿನ್ನ ಭೇಟಿಯ ನಂತರ ಎಲ್ಲ ನಿನ್ನಂತೆಯೇ ಏನೇನೂ ತಿಳಿಸುವುದಿಲ್ಲ. ನಿನ್ನ ಭೇಟಿಯ ನಂತರ ಎಲ್ಲ ನಿನ್ನಂತೆಯೇ ಏನೇನೂ ತಿಳಿಸುವುದಿಲ್ಲ, ಏನೇನೂ ತಿಳಿಸುವುದಿಲ್ಲ. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.